ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ ಎಲ್ರಿಗೂ. 4:15 ಆಗ್ತಾಯಿದೆ ಟೈಮು. ಬೆಳಿಗ್ಗೆ 3:15ಗೆ ಎಚ್ಚರಿಕೆ ಆಯಿತು, ಬಟ್ ಆದರೆ ಸ್ವಲ್ಪ ಹೊತ್ತು ಮಲ್ಗೋಣ ಅಂಥೇಳಿ ಮಲಗಿಬಿಟ್ಟೆ. 4:15ಗೆ ಎದ್ದೆ, ಸ್ನಾನ ಎಲ್ಲ ಮುಗೀತು. ಈಗ ದೇವ್ರ ಫೋಟೋಗೆ ಹೂ ಬದಲಾಯಿಸ್ಬೇಕು. ದೇವ್ರ ಮನೆ ಕೈ ಮುಗಿದು ಬಲಗಾಲಿಟ್ಟು ದೇವ್ರ ಮನೆ ಒಳಗಡೆ ಹೋಗ್ತಿದ್ದೀನಿ. ನಿನ್ನೆ ರಾತ್ರಿನೇ ಹೂವೆಲ್ಲ ಕಟ್ಟಿಟ್ಟಿದ್ದೆ ಇವತ್ತಿನ ಬೆಳಿಗ್ಗೆ ಪೂಜೆಗೆ ಅಂಥೇಳಿ. ಹಾಗೆ ನಿನ್ನೆ ಬೆಳಿಗ್ಗೆ ಹಚ್ಚಿರುವಂಥ ದೀಪ ಏನಿದೆ ನೋಡಿ, ಇವತ್ತಿನ ಬೆಳಿಗ್ಗೆವರೆಗೂ ಬೆಳಗಿದೆ. ತುಂಬ ಜಾಗ್ರತೆ ವಹಿಸಿ ತುಂಬ ಎಚ್ಚರಿಕೆಯಿಂದ ಈ ದೀಪನ ನಿನ್ನೆ ಎಲ್ಲ ಕಾದಿದ್ದೆ ನಾನು. ಯಾಕೆಂದರೆ ಈ ದೀಪ ಬಂದು ನಮ್ಮ ಪಿತೃಗಳಿಗೆ ಅಂತ ಹಚ್ಚಿರುವಂಥ ದೀಪ. ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ, ದೀಪನ ನಂದದೇ ಇರೋ ಥರ ನೋಡ್ಕೋಬೇಕು ಅಂತ ಹೇಳಿತ್ತು. ಆದ್ದರಿಂದ ನಾನು ನಿನ್ನೆಯಿಂದ ತುಂಬ ಜಾಗ್ರತೆ ವಹಿಸಿ ದೀಪನ ಕಾದೆ. ದೀಪ ಇವತ್ತಿನ ಬೆಳಿಗ್ಗೆವರೆಗೂ ತುಂಬ ಚೆನ್ನಾಗಿ ಬೆಳಗ್ತು, ತುಂಬ ಖುಷಿಯಾಯಿತು. ನಮ್ಮ ಪಿತೃದೇವತೆಗಳಿಗೆಲ್ಲ ಸಂತೃಪ್ತರಾಗಿರ್ತಾರೆ, ನಮಗೆ ಆಶೀರ್ವಾದ ಮಾಡಿರ್ತಾರೆ ಅಂಥೇಳಿ ಒಂದು ನಂಬಿಕೆ ಅಷ್ಟೇ. ಏನೇ ಕೆಲಸ ಮಾಡಬೇಕಂದ್ರೂ ಪಿತೃದೇವತೆಗಳ ಆಶೀರ್ವಾದ ಇರಬೇಕು. ಆದ್ದರಿಂದ ದೀಪ ಹಚ್ಚಿದ್ದೆ. ವಿಷ್ಣು ಸಹಸ್ರನಾಮನ ಅಡುಗೆ ಮನೆಯಲ್ಲಿ ಪ್ಲೇ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಗ್ಯಾಸ್ ಸ್ಟವ್ಗೆಲ್ಲ Pooje ಮಾಡ್ಕೊಂಡದಾಯಿತು. ಈಗ ಅಡುಗೆಗೆ ಇಡ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ಅನ್ನ, ಸಾರು, ಕೋಸಂಬರಿ, ಪಲ್ಯ ಇವತ್ತು ಮಾಡೋಕ್ಕಾಗಲಿಲ್ಲ, ಬಜ್ಜಿ ಮಾಡ್ತಾಯಿದ್ದೀನಿ, ಶಾವಿಗೆ ಪಾಯಸ ಮಾಡಿದ್ದೀನಿ. ಬೇಗ ಆಗೋದು, ಈಸಿ ಆಗೋದು ಇದೇ ಅಡುಗೆಗಳು, ಆದ್ದರಿಂದ ಇದನ್ನು ಮಾಡಿದೆ. ಹಾಲಿನ ಕೆನೆ ತೆಗೆದಿಡ್ತಾ ಇದ್ದೀನಿ. ದೇವ್ರ ದೀಪಕ್ಕೆ ತುಪ್ಪದ ಬತ್ತಿ ಹಚ್ಚೋದಕ್ಕೆ, ತುಪ್ಪದ ದೀಪಕ್ಕೋಸ್ಕರ ಈ ಹಾಲಿನ ಕೆನೆನ 2 ವಾರದ ಕೆನೆನ ನಾನು ದೇವ್ರಿಗೆ ಯೂಸ್ ಮಾಡ್ತೀನಿ. ಇನ್ನು 2 ವಾರದ್ದು ನಾನು ಅಡುಗೆಗಳಿಗೆ ಯೂಸ್ ಮಾಡ್ಕೊತೀನಿ. ಈಗ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅನ್ನ, ಸಾರು, ಪಲ್ಯ ಇಷ್ಟು ಮಾಡಿದ್ರೆ ಸಾಕು ಬೆಳಿಗ್ಗೆಗೆ ಇವತ್ತು. ಹಾಗೆ ಎಲ್ಲರ Ekadashi ಯಾವ ರೀತಿ ಆಯಿತು, ಏನು ಎಲ್ಲರ Ekadashi Vratha ಚೆನ್ನಾಗಾಯ್ತಾ, ಸಂಪೂರ್ಣ ಮಾಡಿದ್ರಾ ಅಂಥೇಳಿ ಕಮೆಂಟಲ್ಲಿ ತಿಳಿಸಿ. ನನ್ನ Ekadashi Vratha ನಿನ್ನೆ ತುಂಬ ಚೆನ್ನಾಗಾಯಿತು. ತುಂಬಾ ಶಕ್ತಿ ಇತ್ತು ನಿನ್ನೆ, ಎಲ್ಲೂ ಒಂದು ಸ್ವಲ್ಪ ಸುಸ್ತೆಲ್ಲ ಏನೂ ಆಗಲಿಲ್ಲ. ನಿನ್ನೆಯಿಂದ ಇವತ್ತಿನ ಬೆಳಿಗ್ಗೆವರೆಗೂ ನಾನು ಒಂದೇ ಒಂದು ಹನಿ ನೀರನ್ನು ಸಹ ಕುಡಿಲಿಲ್ಲ. ಅಷ್ಟು ಚೆನ್ನಾಗಿ Ekadashi Vratha ಸಂಪೂರ್ಣ ಆಯಿತು. ನಾನು ದೇವ್ರಿಗಂತೂ thanks ಹೇಳ್ಕೊಂಡೆ ಬೆಳಿಗ್ಗೆನೆ, ಅಪ್ಪ ಸ್ವಾಮಿ ನನಗಿಷ್ಟು ಶಕ್ತಿ ಕೊಟ್ಟಿಯಲ್ಲ ಅಂಥೇಳಿ. ಆದರೆ ಕೆಲವೊಂದು Ekadashi ದಿನ ನನಗೂ ವಿಪರೀತ ಸುಸ್ತಾಗ್ಬಿಡ್ತು ಅಂದರೆ ನಾನಾಗ ನೀರನ್ನು ಕುಡಿದು ಬಿಡ್ತೀನಿ. ಎಲ್ಲ Ekadashi ದಿನ ಕೂಡ ನಾನು ಇದೇ ರೀತಿ ಉಪವಾಸ ಮಾಡ್ತೀನಿ ಅಂತ ಹೇಳಕ್ಕೆ ಬರಲ್ಲ. ಕೆಲವೊಂದು ದಿನ ನೀರನ್ನು ಕುಡ್ದಿದ್ದೀನಿ, ಕೆಲವೊಂದು ದಿನ ಉಪವಾಸ ಬಿಟ್ಟು ನಾನು ಹಾಲು ಹಣ್ಣನ್ನು ಕೂಡ ತಿನ್ನುವಂಥ ಸಮಯ ಕೂಡ ಇದೆ. ಆದಷ್ಟು ಏನಂದರೆ ಹೊರಗಡೆ ಹೋದಾಗ ಈ ರೀತಿ ಆಗಿಬಿಡುತ್ತೆ. ಆದ್ದರಿಂದ Ekadashi ದಿವಸ ನಾನು ಎಲ್ಲೂ ಹೊರಗಡೆ ಹೋಗೋ ಕೆಲಸ ಏನು ಜಾಸ್ತಿ ಕೆಲಸಗಳನ್ನ ಇಟ್ಕೊಳ್ಳಲ್ಲ, ಯಾರ ಜೊತೆಗೂ ಜಾಸ್ತಿ ಮಾತಾಡಲ್ಲ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಆಯಾಸ ಜಾಸ್ತಿ ಆಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ ಅಂಥೇಳಿ. ಹಾಗೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, DM ಮಾಡಿದ್ರಿ, ಮೇಡಮ್ ಎದ್ದ ತಕ್ಷಣ ಸ್ನಾನಕ್ಕೆ ಹೋಗಿ Pooje ಮಾಡಬೇಕಾ, ಮನೆ ಕೆಲಸ ಮಾಡೋದು ಬೇಡವಾ ಅಂತ. ಇಲ್ಲ, ಮನೆ ಕೆಲಸನೇ ಮೊದಲು ಮಾಡಬೇಕು. ಮನೆ ಗುಡಿಸಿ ಒರೆಸಿ ಆಮೇಲಕ್ಕೆ ಸ್ನಾನಕ್ಕೆ ಹೋಗಬೇಕು. ನಾನು ನಿನ್ನೆ ರಾತ್ರಿನೇ ಅಂದರೆ ಹಿಂದಿನ ದಿನ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟೆ ಮಲಗ್ತೀನಿ, ಹಾಗೆ ಮಲಗಲ್ಲ ನಾನು. ಬೆಳಿಗ್ಗೆ ಎದ್ದಾಗ ನನಗೆ ಅಡುಗೆ ಮನೆ ಚೆನ್ನಾಗಿರಬೇಕು, ಎಲ್ಲ ಪಾತ್ರೆ ಎಲ್ಲ ಹಾಗೆ ಇತ್ತು ಅಂದರೆ ಒಳ್ಳೇದಲ್ಲ ಅದು. ಆದ್ದರಿಂದ ನಾನು ರಾತ್ರಿನೇ ಕಿಚನ್ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಮನೆ ಗುಡಿಸಿ ಒರೆಸಿ ಬಾಗಿಲು ತೊಳೆಯೋ ಕೆಲಸನ ಬೆಳಿಗ್ಗೆ ಇಟ್ಕೋತೀನಿ. ನಿನ್ನೆ ಐಶು ಮಾಡಿಕೊಟ್ಲು ನನಗೆ, ನಾನೇ ಮಾಡ್ತೀನಮ್ಮ ನೀನು ಸ್ನಾನಕ್ಕೆ ಹೋಗು ಅಂದ್ಲು. ಆದ್ದರಿಂದ ನಾನು ಡೈರೆಕ್ಟಾಗಿ ಸ್ನಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು. ಇಲ್ಲಾಂದರೆ ನಮ್ಮ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಆಮೇಲಕ್ಕೆ ಸ್ನಾನಕ್ಕೆ ಹೋಗೋದು. ಅಡುಗೆಗೆ ಇಡ್ತಾಯಿದ್ದೀನಿ. ಹಾಗೆ ನಿನ್ನೆ ಐಶುನೂ ಉಪವಾಸ ಇದ್ಲು, ಚಿನ್ನಿನೂ ಉಪವಾಸ ಇದ್ಲು. ಐಶು ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿ 8 ಗಂಟೆವರೆಗೂ ಉಪವಾಸ ಇದ್ಲು. ಆಮೇಲೆ ಯಾಕೋ ಅವಳಿಗೆ ತುಂಬ ಸುಸ್ತಾಗಿ ಆಯಾಸ ಆಯ್ತಂತೆ. ಅಮ್ಮ ನನ್ನ ಕೈಲಿ ಆಗ್ತಾಯಿಲ್ಲ ಅಮ್ಮ, ಊಟ ಮಾಡಿಬಿಡ್ತೀನಿ ಅಂದ್ಲು. ಸರಿ ಬಲವಂತ ಮಾಡಿ ಮಾಡಿಸೋದು ಬೇಡ ಅಂಥೇಳಿ, ನೋಡಮ್ಮ ಇಷ್ಟು ತನಕ ಇದೆಯಾ, ಇನ್ನು ನಾಳೆ ಬೆಳಿಗ್ಗೆ ತನಕ ಇದ್ಬಿಡೆ ಅಂದೆ. ಇಲ್ಲ ಅಮ್ಮ ಆಗಲ್ಲ ಅಂತ ಹೇಳಿದೆ. ಮಾಡಿರೋ ಫಲ ಏನೂ ಸಿಗದೆ ಹೋಗುತ್ತೆ ಅಂದೆ. ಭಗವಂತ ಏನು ಕೊಡ್ತಾನೋ ಕೊಡಲಿ ಬಿಡಮ್ಮ ದೇವರು ಅಂಥೇಳಿ ಊಟ ಮಾಡ್ತೀನಿ ಅಂದ್ಲು. ಸರಿ ಮಾಡು ಅಂಥೇಳಿ ಏನು ಮಾತಾಡಲಿಲ್ಲ ನಾನು. ಅವಳು ರಾಗಿ ದೋಸೆ ತಿಂದ್ಲು. ಚಿನ್ನಿ ಮಾತ್ರ ನಿನ್ನೆ ಬೆಳಿಗ್ಗೆಯಿಂದ ನಿನ್ನೆ ಸಂಜೆವರೆಗೂ ಏನೂ ತಿಂದಿರಲಿಲ್ಲ. ಸಂಜೆ ಮೇಲೆ ಅವಳಿಗೆ ತುಂಬ ದಾಹ ಆಯಿತು, ಬಾಯಾರಿಕೆ ಆಯ್ತಂತೆ. ಅಮ್ಮ ನೀರು ಮಾತ್ರ ಕುಡಿತೀನಿ ಅಂದ್ಲು. ಸರಿ ಕುಡಿಯಮ್ಮ ಅಂತ ಹೇಳಿದೆ. ನೀರು ಕುಡಿದ್ಲು ಅವಳು. ಇವತ್ತಿನ ಬೆಳಿಗ್ಗೆವರೆಗೂ ಅವಳು ನನ್ನ ಜೊತೆ ನೆಲದ ಮೇಲೆ ಮಲಗಿದ್ಲು. ಪೂರ್ತಿ ಉಪವಾಸ ಮಾಡಿದ್ಲು ಅವಳು. ಏನೂ ತಿನ್ನಲಿಲ್ಲ. ಹೊಟ್ಟೆ ಹಸಿ ಆಗ್ತಿದೆ ಆಗ್ತಿದೆ ಅಂದ್ಕೊಂಡೇನೆ, ಬಟ್ ಉಪವಾಸ ಮಾಡಿದ್ಲು. ನಿಧಾನ ನಾನು ಮಾಡ್ತೀನಮ್ಮ ನಾನು ಮಾಡ್ತೀನಿ ಅಂತ ಹೇಳಿದ್ಲು. ನಿಧಾನಕ್ಕೆ ನಾನು ಹೇಳಿದೆ, ನಿಧಾನಕ್ಕೆ ಇವಾಗ ಇವಾಗ ಮಾಡ್ತಿರೋದ್ರಿಂದ ಕಷ್ಟ ಆಗ್ತಿದೆ ನಿನಗೆ, ಮಾಡ್ತಾ ಹೋಗೋ ಅಭ್ಯಾಸ ಆಗುತ್ತೆ ಅಂತೇಳಿ. ಇಲ್ಲ ಅಮ್ಮ ನಾನು ಎಲ್ಲ ಮಾಡ್ತೀನಿ ಅಂತೇಳಿ ಬೆಳಿಗ್ಗೆ ತನಕ ಇದ್ದು Pooje ಎಲ್ಲ ಮುಗಿಸಿ ಉಪವಾಸ ಬಿಟ್ಟು ನನ್ನ ಜೊತೆಗೆ ಊಟ ಮಾಡಿದ್ಲು. ನನಗೆ ತುಂಬ ಖುಷಿ ಆಯಿತು. ಏನಾದರೂ ಹಬ್ಬಗಳು ಬರ್ತಿದೆ ಅಂತ ಹೇಳಿದ್ರೆ ಚಿನ್ನಿಗೆ ಬೇಗ ಎದ್ದೇಳ್ಬೇಕಂದ್ರೆ 3 ಗಂಟೆಗೆ ಎದ್ದು ಕುತ್ಕೊಂಡ್ಬಿಡ್ತಾಳೆ. ಅಮ್ಮ ಅಮ್ಮ ಎದ್ದೊಳಿ ಎದ್ದೊಳಿ ಹಬ್ಬ ಅಂಥೇಳಿ. ಐಶು ಅಂತೂ ಅಮ್ಮ ಎದ್ರೆ ಆಯಿತು ಬಿಡಿಮ್ಮ ಆ ಥರ ಹೇಳ್ತಾಳೆ. ಅವಳು ಸ್ವಲ್ಪ ಆ ಥರ, ಬಟ್ ಚಿನ್ನಿ ಎಲ್ಲ ಏನು ಹೇಳ್ಕೊಟ್ರು ಅದನ್ನು ಕಲಿತು ಮಾಡ್ತಾಳೆ. ಅದೇ ಒಂಥರ ಖುಷಿ. ಮಕ್ಕಳಿಗೂ ಸಹ ನಾವು ಈಗಿಂದಾನೇ ಇದನ್ನೆಲ್ಲ ಹೇಳ್ಕೊಟ್ರೆ ಹಬ್ಬ Ekadashi ಅನ್ನೋದನ್ನೆಲ್ಲ ಅವರು ಕೂಡ ಆಚರಿಸ್ತಾರೆ. ನಮ್ಮ ಪದ್ಧತಿ ಹಾಗೆ ಉಳಿಯುತ್ತೆ. ದೇವ್ರ Pooje ಎಲ್ಲ ಆಯಿತು. ದೇವ್ರಿಗೆ ನೈವೇದ್ಯ ಇಟ್ಟು ತೀರ್ಥ ತಗೋತೀನಿ. ತೀರ್ಥ ತೊಗೊಂಡ್ಮೇಲೆ ಉಪವಾಸ ಬಿಟ್ಟಾಗೆ ಹಾಗೆ ಮಹಾವಿಷ್ಣುನ ಒಂದ್ಸಾರಿ ಪ್ರಾರ್ಥನೆ ಮಾಡ್ಕೋತಾ, ನಿನ್ನೆ ಮಾಡ್ತಾ ಇರುವಂಥ Ekadashi ವ್ರತದಲ್ಲಿ ಏನಾದರೂ ಲೋಪ ದೋಷ ಆಗಿದ್ರೆ ಕ್ಷಮಿಸ್ಬಿಡಪ್ಪ ಅಂತ ಕೇಳಿಕೊಂಡು ಊಟಕ್ಕೆ ಕೂತ್ಕೋತೀನಿ. ಊಟಕ್ಕೆ ಕೂತ್ಕೊಂಡ್ಮೇಲೆ ಸ್ವಲ್ಪ ತೀರ್ಥನ ನಾನು ತಟ್ಟೆ ಮೇಲೆ ಪ್ರೋಕ್ಷಿಸ್ಕೊಂಡು ಮೊದಲು 2 ತುತ್ತನ್ನು ಮಹಾವಿಷ್ಣು ಹೆಸರೇಳಿ ತೆಗೆದಿಟ್ಟು ಅನ್ನಪೂರ್ಣೇಶ್ವರಿ ಧ್ಯಾನ ಮಾಡ್ತಾ ಊಟ ಮಾಡ್ತೀನಿ. ಸಂತೃಪ್ತಿ ಆಗುತ್ತೆ. ನಿನ್ನೆಯಿಂದ ಉಪವಾಸ ಇದ್ದಿದ್ದಕ್ಕೂ ಹೊಟ್ಟೆಗೆ ಊಟ ಮಾಡಿದ್ಮೇಲೆ ಚೆನ್ನಾಗಿ ಅನಿಸುತ್ತೆ. ಭಗವಂತ ಇಷ್ಟು ಆಶೀರ್ವಾದ ಮಾಡ್ದ ಅಂಥೇಳಿ. ಎಲ್ಲರೂ Ekadashi Vratha ಮಾಡಿದ್ದೀರಾ, ಹಾಗೆ ದ್ವಾದಶಿ ಪಾರಣೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತೇಳಿ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.